ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಒಂದು ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ನಿಮ್ಮ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ವ್ಯಾಕರಣಾಂಶಗಳನ್ನು, ಭಾಷಾ ಅಭ್ಯಾಸದಲ್ಲಿ ಬರುವಂತಹ ಎಲ್ಲ ವ್ಯಾಕರಣಾಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ ಇದೆ. ಮಾರ ಅಂದ್ರೆ ಮನ್ಮಥ, ಕಾಮ, ಹಾಗೆ ತಮ ಅಂದ್ರೆ ಕತ್ತಲು, ತೃಣ ಅಂದ್ರೆ ಹುಲ್ಲು, ಬಿತ್ತ ಅಂದ್ರೆ ಬೀಜ, ಹೆದೆ ಅಂದ್ರೆ ಬಿಲ್ಲಿನ ಹಗ್ಗ, ಪುಳಕ ಅಂದ್ರೆ ರೋಮಾಂಚನ, ಧರಿತ್ರಿ ಅಂದ್ರೆ ಭೂಮಿ, ಕುಗುರು ಅಂದ್ರೆ ತೂಕಡಿಸು, ಹಂದೆ ಅಂದ್ರೆ ಹೇಡಿ, ಇಗರ್ಚಿ ಅಂದ್ರೆ ಚರ್ಚು, ಗಾಲಿ ಅಂದ್ರೆ ಚಕ್ರ, ಪಂಕ ಅಂದ್ರೆ ಕೆಸರು, ಸಂಕುಲ ಅಂದ್ರೆ ಗುಂಪು, ಗೆರೆಟ ಅಂದ್ರೆ ತೆಂಗಿನಕಾಯಿಯ ಚಿಪ್ಪು. ಇದನ್ನ ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹ ಒಂದು ಗದ್ಯದಲ್ಲಿ ಬಂದಿರುವಂತದ್ದು. ದಾರಂದ ಬಾಗಿಲು ಅಂತ. ಹಾಸುಗಂಬಿ ಅಂದ್ರೆ ರೈಲು ಹಳಿ, ಸಲಿಲ ಅಂದ್ರೆ ಕದಡಿದ ಸಲಿಲ ಅನ್ನೋದ್ರಲ್ಲಿ ಬರುತ್ತಲ್ಲ, ಸಲಿಲ ಅಂದ್ರೆ ನೀರು, ಹೆಚ್ಚಾಳುತನ ಅಂದ್ರೆ ಬಿಲ್ವಿದ್ಯಾ ಜಾಣ್ಮೆ ಅಂತ ಹೇಳ್ಬಿಟ್ಟು, ಹಾಗೆ ವರ್ಜಿಸು ಅಂದ್ರೆ ಬಿಟ್ಟು ಬಿಡು, ಖಿಲ ಅಂದ್ರೆ ಪಾಳು ಬೀಳು. ಅಂದ್ರೆ ಇಲ್ಲಿ ನೋಡಿ ಬಹಳಷ್ಟು ಪದಗಳ ಅರ್ಥಗಳಿದೆ, ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತವನ್ನ ಮಾತ್ರ ಬಂದಿದೆ. ಕೆಲವೊಂದು ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತವು ಕೂಡ ಬಂದಿದೆ. ಈ ಪದಗಳಿಗೆ ಸಮಾನಾರ್ಥಕ ಪದಗಳನ್ನ ಬರೆಯಿರಿ ಅಂತ ಕೇಳಿದರೆ, ಭೂಮಿ ಅಂದ್ರೆ ಧರೆ, ಇಳೆ, ನೆಲ, ವಸುದೆ, ವಸುಂಧರೆ ಅಂತಾನೂ ಕೂಡ ಬರಿಬೋದು. ಹಾಗೆ ಕಲಹ, ಕಾದಾಟ, ಜಗಳ, ಕಣ್ಣು ಅಂದ್ರೆ ನಯನ, ಅಕ್ಷಿ, ನೇತ್ರ ಅಂತ ಬರಿಬೋದು. ಕುಸುಮ, ಹೂವು, ಸುಮ, ಪುಷ್ಪ, ಅನಲ ಅಂದ್ರೆ ಅಗ್ನಿ, ಬೆಂಕಿ. ಹಾಗೆ ಬಾನು ಅಂದ್ರೆ ಆಕಾಶ, ಆಗಸ, ಗಗನ. ಗೃಹ ಅನ್ನುವಂಥದ್ದಕ್ಕೆ ಮನೆ, ನಿಲಯ, ನಿವಾಸ. ಹಾಗೆ ಪರಿಮಳ ಅನ್ನುವಂಥದ್ದಕ್ಕೆ ಸುಗಂಧ, ಸುವಾಸನೆ, ಕಡಲು ಅನ್ನುವಂಥದ್ದಕ್ಕೆ ಸಮುದ್ರ, ಸಾಗರ, ಉರಗ ಅನ್ನುವಂಥದ್ದಕ್ಕೆ ಹಾವು ಮತ್ತೆ ಸರ್ಪ. ಹಾಗೆ ಮನೆ ಅನ್ನುವಂಥದ್ದಕ್ಕೆ ಗೃಹ, ಆಲಯ, ನಿವಾಸ, ಸದನ. ತಾರೆ ಅನ್ನುವಂಥದ್ದಕ್ಕೆ ನಕ್ಷತ್ರ ಮತ್ತೆ ಚುಕ್ಕಿ. ಸುತ ಅಂದ್ರೆ ಮಗ ಮತ್ತೆ ಪುತ್ರ. ಮರ್ಕಟ ಅಂದ್ರೆ ಮಂಗ, ವಾನರ ಅಂದ್ರೆ ಕಪಿ, ಕೋತಿ, ಸಮರ ಅಂದ್ರೆ ಯುದ್ಧ, ಕದನ, ಕಾಂತಾರ ಅಂದ್ರೆ ಕಾಡು ಅಥವಾ ಅಡವಿ, ಇನ ಅಂದ್ರೆ ಸೂರ್ಯ ಮತ್ತೆ ರವಿ ಅಂತ ಹೇಳ್ಬಿಟ್ಟು, ಮಾಹಿ ಅಂದ್ರೆ ಮಾಸ ಅಥವಾ ತಿಂಗಳು, ಸೊರಗು ಅಂದ್ರೆ ಒಣಗುವಂಥದ್ದು ಮತ್ತೆ ಬಾಡುವುದಕ್ಕೂ ಕೂಡ ಸೊರಗು ಅಂತ ಹೇಳ್ಬಿಟ್ಟು ಕರೀತಾರೆ. ಒಡಲು ಅಂದ್ರೆ ದೇಹ ಮತ್ತೆ ಶರೀರ ಮತ್ತೆ ಕಾಯ. ಇನ್ನು ಪದಗಳಿಗೆ ನಾನಾ ಅರ್ಥಗಳನ್ನ ಬರೆಯಿರಿ ಅಂತ ಅಂದ್ರೆ ಬೇರೆ ಬೇರೆ ಅರ್ಥವನ್ನ ಕೊಡುವಂತವು ಅಂತ ಅರ್ಥ. ಅಡಿ ಅಂದ್ರೆ ಪಾದ, ಅಳತೆ, ಕಳೆ ಅಂದ್ರೆ ಕಾಂತಿ, ಕಸ, ಕರ ಅಂದ್ರೆ ಕೈ ಮತ್ತೆ ತೆರಿಗೆ, ಬಗೆ ಅಂದ್ರೆ ಯೋಚಿಸುವಂಥದ್ದಕ್ಕೂ ಕೂಡ ಬಗೆ ಅಂತ ಕರೀತಾರೆ. ಇನ್ನು ವಿಧಕ್ಕೂ ಕೂಡ ಬಗೆ ಅಂತ ಕರೀತಾರೆ. ಹೊಳೆ ಅಂದ್ರೆ ಕಾಂತಿ ಮತ್ತೆ ನದಿ, ಹದ್ದು ಅಂದ್ರೆ ಮಿತಿ ಮೀರಬಾರ್ದು ಅಂತೀವಲ್ಲ, ಅದು ಹದ್ದು ಮೀರಬಾರ್ದು ಅನ್ನುವಂಥದ್ದು. ಇನ್ನು ಪಕ್ಷಿಗೂ ಕೂಡ ಅದು ಹದ್ದು ಅನ್ನುವಂಥದ್ದು ಪಕ್ಷಿ. ನೆರೆ ಅಂದ್ರೆ ಪ್ರವಾಸ. ಹಾಗೆ ಹ್ಮ್ ಪ್ರವಾಹ ಅಂತನೂ ಕೂಡ ನೆರೆ ನೆರೆ ಹೋಗೋದು ಅಂತ ಕರೀತಾರೆ. ಹಾಗೆ ಸೀಳು ಅನ್ನುವಂಥದ್ದು. ಕಂದ ಅಂದ್ರೆ ಮಗು ಮತ್ತೆ ಪದ್ಯ, ಅರಸು ಅಂದ್ರೆ ಹುಡುಕು ಮತ್ತೆ ರಾಜ. ಹಾಗೆ ನೆನೆ ಅಂದ್ರೆ ಒದ್ದೆ ಆಗುವಂಥದ್ದಕ್ಕೂ ಕೂಡ ನೆನೆ ಅಂತಾರೆ. ಇನ್ನು ನೆನಪು ಮಾಡ್ಕೊಳ್ತೀವಲ್ಲ, ಸ್ಮರಿಸೋದು ಅಂತ. ಹಾಗೆ ಕವಿ ಅಂದ್ರೆ ಆವರಿಸುವಂತಹದ್ದು, ಅಂದ್ರೆ ಕತ್ತಲು ಕವಿಯಿತು ಅಂತೀವಿ ನೋಡಿ, ಹಾಗೆ ಪದ್ಯವನ್ನ ಬರೆಯುವಂಥವ್ರಿಗೂ ಕೂಡ ಕವಿ ಅಂತ ಕರಿತೀವಿ. ದೊರೆ ಅಂದ್ರೆ ಅರಸ. ಹಾಗೆ ಪಡೆಯುವಂಥದ್ದು, ದೊರಕಿತು ಸಿಕ್ತು ಅಂತೀವಿ ನೋಡಿ, ಅದು ಗಳಿಸುವಂಥದ್ದು. ಮುನಿ ಅಂದ್ರೆ ಆ ಮುನಿಸ್ಕೊಳ್ಳೋದು ಅಂತೀವಿ ನೋಡಿ, ಅದು ಕೋಪ ಮತ್ತೆ ಋಷಿ. ನರ ಅಂದ್ರೆ ಮನುಷ್ಯ ಮತ್ತೆ ಅರ್ಜುನ. ಬಟ್ಟೆ ಅಂದ್ರೆ ದಾರಿ ಮತ್ತೆ ಉಡುಪು. ತೊರೆ ಅಂದ್ರೆ ಹಳ್ಳ ಮತ್ತೆ ಅಗಲಿಕೆ. ಕೊನೆ ಅಂದ್ರೆ ಅಂತ್ಯ ಮತ್ತೆ ತುದಿ. ಉತ್ತರ ಅಂದ್ರೆ ಜವಾಬು ಮತ್ತೆ ದಿಕ್ಕನ್ನು ಸೂಚಿಸುವಂತಹದ್ದು. ಇನ್ನು ಗುರು ಅಂದ್ರೆ ಶಿಕ್ಷಕ ಮತ್ತು ದೊಡ್ಡದು, ಮಡಿ ಅಂದ್ರೆ ಸಾವು ಮತ್ತೆ ಶುಚಿ. ಇನ್ನು ಪದಗಳಿಗೆ ತದ್ಭವ ರೂಪವನ್ನ ಬರೆಯಿರಿ ಅಂತ ಇದೆ. ಯೋಗಿ ಅನ್ನುವಂಥದ್ದಕ್ಕೆ ಜೋಗಿ, ಕ್ಷಮ ಅನ್ನುವಂಥದ್ದಕ್ಕೆ ಕ್ಷಮೆ, ಇನ್ನು ವೀರ ಅನ್ನುವಂಥದ್ದಕ್ಕೆ ಬೀರ, ಆಕಾಶ ಅನ್ನುವಂಥದ್ದಕ್ಕೆ ಆಗಸ, ಸ್ವರ್ಗ ಅನ್ನುವಂಥದ್ದಕ್ಕೆ ಸಗ್ಗ, ಲಕ್ಷ ಅನ್ನುವಂಥದ್ದಕ್ಕೆ ಲಕ್ಕ, ಪ್ರಾಣ ಅನ್ನುವಂಥದ್ದಕ್ಕೆ ಹರಣ, ಪರಕಿಸು ಅನ್ನುವಂಥದ್ದಕ್ಕೆ ಪರೀಕ್ಷಿಸು, ಸಂಸ್ಥ ಅಂದ್ರೆ ಸಂಸ್ಥೆ, ಮುಖ ಅಂದ್ರೆ ಮೊಗ, ಅಗ್ನಿ ಅಂದ್ರೆ ಅಗ್ಗಿ, ಕಸ್ತೂರಿ ಅಂದ್ರೆ ಕತ್ತೂರಿ, ಸಂಸ್ಕೃತ ಅಂದ್ರೆ ಸಕ್ಕದ, ಗೋಗ ಅಂದ್ರೆ ಗೂಗೆ, ಯಶ ಅಂದ್ರೆ ಜಸ, ದೃಷ್ಟಿ ಅಂದ್ರೆ ದಿಟ್ಟಿ, ಶಿರ ಅಂದ್ರೆ ಸಿರ, ಆರ್ಯ ಅಜ್ಜ. ಇನ್ನು ನುಡಿಗಟ್ಟುಗಳನ್ನ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ ಅಂತ ಕೇಳಿದರೆ, ತಲೆಬಾಗು, ನಾವು ಹಿರಿಯರನ್ನ ಕಂಡಾಗ ತಲೆಬಾಗಬೇಕು. ಕೈಯೊಡ್ಡು, ನಾವು ಯಾರ ಬಳಿಯೂ ಕೂಡ ಕೈಯೊಡ್ಡಬಾರ್ದು. ಗಾಳಿ ಸುದ್ದಿ, ನಾವು ಗಾಳಿ ಸುದ್ದಿಗೆ ಕಿವಿ ಕೊಡಬಾರ್ದು. ಕಾಲು ಕೀಳು, ಪೊಲೀಸರನ್ನ ಕಂಡಾಗ ಕಳ್ಳರು ಕಾಲು ಕೀಳುತ್ತಾರೆ. ತಲೆದೂಗು, ನಾವು ಸಂಗೀತಕ್ಕೆ ತಲೆ ತೂಗಬೇಕು. ದಾರಿದೀಪ, ಹಿರಿಯರ ಮಾತುಗಳು ನಮಗೆ ದಾರಿದೀಪದಂತಿರುತ್ತವೆ. ಈ ಎರಡು ಬಗೆ, ನಾವು ಉಂಡ ಮನೆಗೆ ಎರಡು ಬಗೆಯಬಾರದು. ಕೈ ಕೊಡು, ನಾವು ಯಾರಿಗೂ ಕೂಡ ಕೈ ಕೊಡಬಾರ್ದು ಅಂದ್ರೆ ಮೋಸ ಮಾಡಬಾರ್ದು ಅಂತ ಅರ್ಥ. ಕಣ್ಣು ಕೆಂಪಗೆ ಮಾಡು, ಕೋಪಿಸಿಕೊಳ್ಳುವಂತಹದ್ದು ಅಥವಾ ವಿಶೇಷ ಅರ್ಥಗಳು ಅಂತ. ಹಿತ್ತಾಳೆ ಕಿವಿ ಅಂದ್ರೆ ಚಾಡಿಯ ಬೇರೆಯವರ ಮಾತುಗಳನ್ನ ಕೇಳ್ಕೊಳ್ತಾ ಇರ್ತಾರಲ್ಲ, ಅದು ಚಾಡಿ ಮಾತು ಕೇಳುವಂಥದ್ದು ಅಂತ ಅರ್ಥ. ಕೈ ಬೆಚ್ಚಗೆ ಮಾಡು ಅಂದ್ರೆ ಏನಾದ್ರೂ ಕೆಲ್ಸ ಆಗ್ಬೇಕು ಅಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಕೈ ಬೆಚ್ಚಗೆ ಮಾಡ್ಬೇಕು ಅಂತ ಹೇಳ್ತಿರ್ತಾರೆ, ಅಂದ್ರೆ ಲಂಚ ಕೊಡೋದು ಅಂತ ಅರ್ಥ. ಸಿಂಹ ಸ್ವಪ್ನ, ಭಯಗೊಳಿಸುವ ಅಂತಹ ಒಂದು ನೆನಪು, ವಿಶೇಷ ಅರ್ಥಗಳನ್ನ ಅರ್ಥೈಸ್ಕೊಂಡು ವಾಕ್ಯ ರಚನೆ ಮಾಡ್ಬೇಕು ಅಂತ ಆ ಹೇಳಿದ್ದಾರೆ. ಹಾಗೆ ಈ ಪದಗಳ ಗುಣವಾಚಕಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಗುಣವಾಚಕಗಳಂದ್ರೆ ಒಂದು ಆ ಒಂದು ಪದದಲ್ಲಿ ಗುಣವನ್ನ ಸೂಚಿಸುವಂತಹ ಪದವನ್ನ ಗುರುತಿಸ್ಬಿಟ್ಟು ಬರಿಬೇಕು. ಹೆಮ್ಮರ, ಹಿರಿದು ಮರ, ಹೆಮ್ಮರ ಅಂದ್ರೆ ಮರ ಯಾವ ರೀತಿಯಾಗಿದೆ, ಹಿರಿದಾಗಿದೆ. ಕಿರು ಹಾದಿ, ಹಾದಿ ಯಾವ ರೀತಿಯಾಗಿದೆ, ಕಿರಿದು ಅಥವಾ ಕಿರು. ಕಲಿ ಭೀಮ, ಭೀಮ ಎಂತಹನು, ಕಲಿ ಭೀಮ. ಹಾಗೆ ಮುಂದಿನದು ಬೆಳ್ಳಿ ಲೋಟ, ಲೋಟ ಎಂತಹದ್ದು, ಬೆಳ್ಳಿಯದು. ಕಾರ್ಮೋಡ ಅಂದ್ರೆ ಕಪ್ಪಾದಂತಹ ಮೋಡ. ಹುಸಿ ನಿದ್ದೆ, ಎಂತಹ ನಿದ್ದೆ, ಹುಸಿಯಾದ ನಿದ್ದೆ. ಗೂಗೆ ಮರಿಗೆ ಗೂಗೆ. ಹಸಿರು ಕಂಬಳಿ ಅಂದ್ರೆ ಅದು ಒಂದು ಕಂಬಳಿ ಎಂತಹದ್ದು, ಹಸಿರು ರೀತಿಯಾಗಿದ್ದು. ಶುದ್ಧ ನೀರು, ಶುದ್ಧ ನೀರು ಯಾವ ರೀತಿಯಾಗಿದೆ, ಶುದ್ಧವಾಗಿದೆ. ರಸಬಳ್ಳಿ, ಬಳ್ಳಿ ಎಂದೇ ಕೂಡಿದೆ, ರಸದಿಂದ ಕೂಡಿದೆ. ಹಿತವಚನ, ಮಾತು ಯಾವ ರೀತಿಯಾಗಿರ್ಬೇಕು, ಹಿತವಾಗಿರ್ಬೇಕು ಅಂದ್ರೆ ಕೇಳುವುದಕ್ಕೆ ಇಂಪಾಗಿರುವಂತಹದ್ದು. ಎಳೆ ಮಗು, ಮಗು ಎಂತಹದ್ದು, ಎಳೆಯದಾದಂಥದ್ದು. ದುರ್ಜನ ಅಂದ್ರೆ ದುರ್ ಅಂದ್ರೆ ಕೆಟ್ಟ, ಜನ ಅಂತ ಅರ್ಥ. ಕಡು ಪಾಪ, ಪಾಪ ಎಂತಹದ್ದು, ಕಡುವಾದಂತಹದ್ದು. ಮುಗ್ಧ ಜೀವಿ, ಜೀವಿ ಎಂತಹದ್ದು, ಮುಗ್ಧವಾದಂತಹದ್ದು. ಘೋರ ಪಾಪಿ ಅನ್ನುವಂತಹದ್ರಲ್ಲಿ ಘೋರ. ಇನ್ನು ಕೆಳಗಿನ ಕ್ರಿಯಾಪದಗಳ ಧಾತುಗಳನ್ನ ಬರೆಯಿರಿ ಅಂತ ಕೇಳಿದರೆ, ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಿರುವಂತಹ ಪದವನ್ನ ನೋಡಿ, ಹಾಡುಗಳು ಅನ್ನುವಂಥದ್ರಲ್ಲಿ ಹಾಡು ಅನ್ನುವಂಥದ್ದು ಕ್ರಿಯಾಪದ, ಓದುವನು ಅನ್ನುವಂಥದ್ರಲ್ಲಿ ಓದು, ಕೇಳುಗರು ಅನ್ನುವಂಥದ್ರಲ್ಲಿ ಕೇಳು, ಬಂದನು ಅನ್ನುವಂಥದ್ರಲ್ಲಿ ಬರು ಅಥವಾ ಬರುವಂಥದ್ದು, ಕಟ್ಟಿಸು ಅನ್ನುವಂಥದ್ರಲ್ಲಿ ಕಟ್ಟು, ಹೇಳಿದಾಗ ಅನ್ನುವಂಥದ್ರಲ್ಲಿ ಹೇಳು, ನಿಂತರು ಅನ್ನುವಂಥದ್ರಲ್ಲಿ ನಿಲ್ಲು, ನಲಿಯುತ್ತಾ ಅನ್ನುವಂಥದ್ರಲ್ಲಿ ನಲಿ, ಕಲಿಯುವನು ಅನ್ನುವಂಥದ್ರಲ್ಲಿ ಕಲಿ, ಹೋದರು ಅನ್ನುವಂಥದ್ರಲ್ಲಿ ಹೋಗು, ತಿಂದನು ಅನ್ನುವಂಥದ್ರಲ್ಲಿ ತಿನ್ನುವುದು, ಹಾಗೆ ಗೆದ್ದನು ಅನ್ನುವಂಥದ್ರಲ್ಲಿ ಗೆಲುವು, ಕಂಡರು ಅನ್ನುವಂಥದ್ರಲ್ಲಿ ಕಾಣು, ನುಡಿಸುವರು ಅನ್ನುವಂಥದ್ರಲ್ಲಿ ನುಡಿ, ಎದ್ದರು ಅನ್ನುವಂಥದ್ರಲ್ಲಿ ಏಳುವಂಥದ್ದು, ಅಳುತ್ತಿತ್ತು ಅನ್ನುವಂಥದ್ರಲ್ಲಿ ಅಳು. ಇನ್ನು ಪದಗಳ ಕಾಲಸೂಚಕಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಅಂದ್ರೆ ಯಾವ ಕಾಲಗಳಲ್ಲಿ, ನೀವು ಮೂರು ಕಾಲಗಳನ್ನು ಗುರುತಿಸ್ಬೇಕು: ಭೂತಕಾಲ, ಭವಿಷ್ಯತ್ ಕಾಲ ಮತ್ತೆ ವರ್ತಮಾನ ಕಾಲಗಳು. ಆ ಭವಿಷ್ಯತ್ ಕಾಲ ಅಂದ್ರೆ ಮುಂದೆ ನಡಿಬೇಕಾಗಿರುವಂಥದ್ದು, ಭೂತಕಾಲ ಅಂದ್ರೆ ಆ ಈಗಾಗಲೇ ಕ್ರಿಯೆ ನಡೆದೋಗಿರುವಂಥದ್ದು, ವರ್ತಮಾನ ಕಾಲ ಅಂದ್ರೆ ಕ್ರಿಯೆ ನಡೀತಾ ಇರುವಂಥದ್ದು ಅಂತ ಅರ್ಥ. ಬರುವನು ಅನ್ನುವಂಥದ್ದು ಭವಿಷ್ಯತ್ ಕಾಲ, ನೋಡಿತು ಅನ್ನುವಂಥದ್ದು ಭೂತಕಾಲ, ಬರುತ್ತಾನೆ ಅನ್ನುವಂಥದ್ದು ವರ್ತಮಾನ ಕಾಲ, ಹೋದನು ಅನ್ನುವಂಥದ್ದು ಭೂತಕಾಲ, ಹೋದರು ಅನ್ನುವಂಥದ್ದು ಕೂಡ ಭೂತಕಾಲ, ಕುಣಿತಾ ಇತ್ತು ಅನ್ನುವಂಥದ್ದು ಕ್ರಿಯೆ ನಡೀತಾ ಇರುವಂಥದ್ದು ವರ್ತಮಾನ ಕಾಲ, ಹೇಳಿದರು ಅನ್ನುವಂಥದ್ದು ಭೂತಕಾಲ, ಹಾಗೆ ಹಾಕುತ್ತಾನೆ ಅನ್ನುವಂಥದ್ದು ವರ್ತಮಾನ ಕಾಲ, ಬರುತ್ತಾನೆ ಅನ್ನುವಂಥದ್ದು ವರ್ತಮಾನ ಕಾಲ, ಹೋದೆವು ಅನ್ನುವಂಥದ್ದು ಭೂತಕಾಲ, ಕೇಳುವನು ಅನ್ನುವಂಥದ್ದು ಭವಿಷ್ಯತ್ ಕಾಲ, ನೋಡುತ್ತಾಳೆ ಅನ್ನುವಂಥದ್ದು ವರ್ತಮಾನ ಕಾಲ. ಹಾಗೆ ಮುಂದಿನದು ವಿಭಕ್ತಿ ಪ್ರತ್ಯಯಗಳನ್ನ ಗುರುತಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಧರ್ಮಜನಿಗೆ, ನೋಡಿ ನೀವು ಯಾವಾಗ್ಲೂ ಕೂಡ ವಿಭಕ್ತಿ ಪ್ರತ್ಯಯಗಳನ್ನ ಕಂಠಪಾಠ ಮಾಡುವಂಥದ್ದು ಅತ್ಯಂತ ಒಳ್ಳೆಯದು. ಯಾಕೆಂದ್ರೆ ನೀವು ಕಂಠಪಾಠವನ್ನ ಮಾಡಿದ್ರೆ ನೀವು ಯಾವ ಸಮಯದಲ್ಲಿ ಯಾವಾಗ ಕೇಳಿದ್ರೂ ಕೂಡ ಆ ಒಂದು ವಿಭಕ್ತಿ ಪ್ರತ್ಯಯವನ್ನ ಸುಲಭವಾಗಿ ಗುರುತಿಸ್ಬೋದು. ಉದಾಹರಣೆಗೆ ನೋಡಿ ಯಾವ ರೀತಿಯಾಗಿ ಬಾಯ್ಪಾಠ ಹಾಕಬೇಕು. ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಇದೆ ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ ಇದೆ. ನೋಡಿ ಪ್ರಥಮವು ದ್ವಿತೀಯ ಅನ್ನೋ ತೃತೀಯ ಇಂದ ಚತುರ್ಥಿಗೆ ಹೀಗೆ ಕೆ ಅಕ್ಕೆ ಪಂಚಮಿಯಿಂದ ದೆಸೆಯಿಂದ ಷಷ್ಠಿಯ ಸಪ್ತಮಿಯಲ್ಲಿ ಅಂತ ಹೇಳ್ಬಿಟ್ಟು ಸಪ್ತಮಿ ವಿಭಕ್ತಿವರೆಗೂ ಕಲಿಬೇಕಾಗತ್ತೆ. ಇನ್ನು ಹಳೆ ವಿಭಕ್ತಿಯ ಪ್ರತ್ಯಯಗಳನ್ನು ಕಲಿಯೋದ್ರಿಂದ ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದಂ ಹಿಂದೆ, ಹಾಗೆ ಚತುರ್ಥಿ ಅತ್ತಣಂ. ಹಾಗೆ ಮುಂದಿನದು ಧರ್ಮಜನಿಗೆ ಚತುರ್ಥಿ ವಿಭಕ್ತಿ, ಧರ್ಮಜನಿಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಗುರುವಿಗೆ ಅನ್ನುವಂಥದ್ದು ಹೀಗೆ ಬಂದಿರೋದ್ರಿಂದ ಚತುರ್ಥಿ, ನಲ್ಲತೆಯಂ ಅಂದ್ರೆ ಇದು ಹಳೆಗನ್ನಡ ಅಂ ಅಂತ ಬಂದಿರೋದ್ರಿಂದ ದ್ವಿತೀಯ, ದರೆಯೋಳ್ ಒಳ್ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಇವರಂ ಅಂದ್ರೆ ಇಮ್ ಅಂತ ಬಂದಿರೋದ್ರಿಂದ ಇದು ದ್ವಿತೀಯ ವಿಭಕ್ತಿ. ಧರಿತ್ರಿಯೋಳ್ ಒಳ್ ಅನ್ನುವಂಥದ್ದು ಸಪ್ತಮಿ, ಗದ್ಯದೋಳ್ ಅದು ಕೂಡ ಸಪ್ತಮಿ, ಸಮತೆಯನ್ನು ಅದು ದ್ವಿತೀಯ, ರಾವಣನೇ ಅನ್ನುವಂಥದ್ದು ನೋಡಿ ಸಂಬೋಧನ, ಇದು ನಿಮ್ಗೆ ಸಂಬೋಧನ ವಿಭಕ್ತಿ ಪ್ರತ್ಯಯ ಬರೋದಿಲ್ಲ. ಲಾವಾರಸದಲ್ಲಿ ಅಲ್ಲಿ ಅನ್ನುವಂಥದ್ದು ಇರುವುದರಿಂದ ಇದು ಸಪ್ತಮಿ. ಇನ್ನು ಗುಡಿಸಲಿನಿಂದ ಅನ್ನುವಂಥದ್ದು ತೃತೀಯ, ಕಟ್ಟಿಗೆಯ ಅನ್ನುವಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ, ಪಾಪಿಗೆ ಅನ್ನುವಂಥದ್ದು ಚತುರ್ಥಿ, ರಾಮನ ಅನ್ನುವಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಇನ್ನು ಸಲಿಲಂ ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಮುಂದಿನದು ಇವುಗಳ ನಿಷೇಧ ರೂಪವನ್ನ ಬರೆಯಿರಿ ಅಂತ ಕೇಳಿದರೆ ಹಾಡುವನು ಅನ್ನುವಂಥದ್ರಲ್ಲಿ ಕ್ರಿಯೆ ನಡೆಯುವುದಿಲ್ಲ ಅಂತ ಬರಿಬೇಕು. ಕ್ರಿಯೆ ನಡೆದಿರುವಂಥದ್ದು ಕೊಟ್ಟಿರ್ತಾರೆ ಇಲ್ಲಿ, ನೀವು ನಡೆಯೋದಿಲ್ಲ ಅಂತ ಬರಿಬೇಕಾಗುತ್ತೆ. ಹಾಡನು, ಬಂದನು ಅನ್ನುವಂಥದ್ದಕ್ಕೆ ಬಾರನು, ಬರುತ್ತಾರೆ ಅನ್ನುವಂಥದ್ದಕ್ಕೆ ಬರಲು, ನೋಡುವಳು ಅನ್ನುವಂಥದ್ದಕ್ಕೆ ನೋಡಲು, ಬರೆಯುವನು ಅನ್ನುವಂಥದ್ದಕ್ಕೆ ಬರೆಯನು, ಬರುವುದು ಅನ್ನುವಂಥದ್ದಕ್ಕೆ ಬಾರದು, ನೋಡುವನು ಅನ್ನುವಂಥದ್ದಕ್ಕೆ ನೋಡನು, ಮಾಡುವನು ಅನ್ನುವಂಥದ್ದಕ್ಕೆ ಮಾಡನು, ಆಡಿದರು ಅನ್ನುವಂಥದ್ದಕ್ಕೆ ಆಡನು, ಕರೆಯಿತು ಅನ್ನುವಂಥದ್ದಕ್ಕೆ ಕರೆಯದು ಅಂತ ಹೇಳ್ಬಿಟ್ಟು ಬರಿಬೇಕಾಗುತ್ತೆ. ಇಷ್ಟು ನಿಮ್ಮ ಒಂದು ಅರ್ಧ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತಹ ವಿಷಯವಾಗಿತ್ತು. ಧನ್ಯವಾದಗಳು.